Chaitra Jarika YouTube channel subscribe ಮಾಡ್ಕೊಂಡಿಲ್ಲಂಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ಲೀಸ್. ಇದು ವಿಡಿಯೋ ಬಂದ್ಬಿಟ್ಟು ಪಂಚಮಿ ಹಬ್ಬ. ಜಾರ್ವಿಕಾಗೆ ಭರತನಾಟ್ಯ ಅಂದರೆ ತುಂಬ ಇಷ್ಟ, ನನಗೂ ಇಷ್ಟ, ತುಂಬ ಇಷ್ಟ. ಭರತನಾಟ್ಯ ಕ್ಲಾಸ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಅವಳು ತುಂಬ ಸ್ಟೆಪ್ ಚೆನ್ನಾಗಿ ಹಾಕ್ತಾ ಇದ್ದಾಳೆ. ಅವಳು ಎಂದೂ ಮಾಡಿದ್ದು ನಾನು ನೋಡಿಲ್ಲ ಭರತನಾಟ್ಯ. ಟಿ ವಿಯಲ್ಲಿ ಇಟ್ಟಾಗ ನೋಡಿ ಮಾಡ್ತಾ ಇದ್ದಾಳೆ. ಇದು ಪಂಚಮಿ ಹಬ್ಬದ ದಿನ ವಿಡಿಯೋ ಮಾಡ್ತೀವಿ. ಇವಳು ನಮ್ಮ ಅಣ್ಣನ ಮಗಳು, ಹಾಗೆಯೇ ಇವಳು ನನ್ನ ಮಗಳು. ಇವರು ಅಗ್ರಹಾರದಿಂದ ಬಂದಿದ್ದಾರೆಲ್ಲ ಹಬ್ಬ ಮಾಡೋಕ್ಕೆ, ಪಂಚಮಿ ಹಬ್ಬ. ಮೂಲ ಸ್ಥಳ ಬಂದ್ಬಿಟ್ಟು ಅವ್ರದ್ದು ಮಾಗೋಡೆನೆ. ಅಗ್ರಹಾರದಲ್ಲಿ ನಾಲ್ಕು ಜನ ನಮ್ಮ ತಾತಂದರು ಇದ್ದಿದ್ದು, ಒಬ್ಬರು ಮಾಗೋಡಲ್ಲಿ. ಈಗ ಪಂಚಮಿ ಹಬ್ಬ ಪೂಜೆ ಮಾಡೋಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈಗೆಲ್ಲ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆ. ಅಲ್ಲಿ ಇದು ನಾಗರು ಬಿಲ್ಲೆ, ಇದು ಇಟ್ಬಿಟ್ಟು ಪೂಜೆ ಮಾಡಬೇಕು.
ಸಾನ್ವಿ ಅಕ್ಕ ಕೈ ಹಿಡ್ಕೊ.
ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ನಾವು ಹೋದಾಗ ತುಂಬ ಜನ ಇದ್ದರು. ಲಾಸ್ಟ್ ಇಯರ್ ಅಷ್ಟೊಂದು ಜನ ಇರಲಿಲ್ಲ, ಈ ಸರಿ ತುಂಬ ಜನ ಇದ್ದರು. ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗಳು ಆಟ ಆಡ್ತಾ ಇದ್ದಾರೆ, ಹೂವು ಇದೆಲ್ಲ ಕಿತ್ತಾಡ್ತಾ ಇದ್ದಾರೆ.
ಒಂದೊಂದೇ ಹಾಕ್ಬೇಕು.
ಇವನು ನನ್ನ ತಂಗಿ ಮಗ.
ಇದು ಹೊಸ್ದಾಗಿ ಸ್ಥಾಪನೆ ಮಾಡೋದು, ಲಾಸ್ಟ್ ಇಯರ್ ಬೇರೆ ಇತ್ತು. ನಾನು ನನ್ನ ಮಗಳು ಮನೆಗೆ ವಾಪಸ್ ಬಂದ್ವಿ. ನಾವು ರಿಟರ್ನ್ ಬೆಂಗಳೂರಿಗೆ ಬೇರೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಬೇಗ ಬಂದ್ವಿ. ಅವರಿನ್ನೂ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಅವ್ರು ನನ್ನ ತಂಗಿನೂ ಮತ್ತು ಅವರು ಬಂದರು. ಅವಳು ಮಗನ ಮಲಗಿಸೋಕೆ ಅವರು ಬಂದರು. ಮತ್ತು ನಾವು ಬಸ್ಗೆ ಹತ್ತೀವಿ. ಶಿರಾಕ್ ಬಂದು ಬಸ್ಸಲ್ಲಿ ಚಿಪ್ಸ್ ತಿನ್ಕೊಂಡು ಬಂದ್ಲು ನನ್ನ ಮಗಳು. ಜಾಲಹಳ್ಳಿ ಕ್ರಾಸಿಗೆ ಸುನೀಲ್ ಬಂದಿದ್ದರು, ಜೊತೆಗೆ ಮೂವರು ಹಂಗೆ ಬಂದ್ವಿ. ಸೋಮವಾರ ಬೆಳಗ್ಗೆ ನನ್ನ ಮಗಳು ಅವಾಗಲೇ ಕ್ಲಾಸ್ ಕೊಟ್ಟಿದ್ಲು. ಅಲ್ಲಿ ಬರಬೇಕಾಗಿ ಯೂನಿಫಾರಮ್ ಕೊಟ್ಟರು. ಯೂನಿಫಾರಮ್ ಹಾಕಿ ನೋಡಿದೆ, ತುಂಬ ಲೂಸ್ ಇತ್ತು. ಎಕ್ಸ್ಚೇಂಜ್ ಮಾಡ್ತಾರೆ ಅಂತ ಕೇಳಿ ನೋಡಿದೆ, ಮಾಡಲ್ಲ ಅಂದರು.